ದೊರೆವಲಿದ ಬಡವಂಗೆ ದರಿಯ ಮನ್ನಣೆ ಉಂಟು, ಗುರುವೇ ನೀನೊಲಿದ ಶರಣಂಗೆ ಸರಿ ಉಂಟೆ ಕರುಣಶ್ರೀ ಗುರುವೇ ಕೃಪೆಯ ಉಂಟು. ತಪಸ್ವಿ ದಯಾಗಣ ಬೋಧೀಶನನ್ನ ಸ್ಮರಣೆ ಮಾಡಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ದೇವತೆಯ ದೇವಸ್ಥಾನದ ಹಾಗೂ ಮೂರ್ತಿಗಳ ಪ್ರತಿಷ್ಠಾಪನೆ ಅಂಗವಾಗಿ ಪ್ರವಚನದ ಕಾರ್ಯಕ್ರಮ. ನಿಮಗೆಲ್ಲ ಪ್ರವಚನವನ್ನು ನಡೆಸಿಕೊಡುತ್ತಿರುವ ಪರಮಪೂಜ್ಯ ಕುಮಾರ ದೇವರವರೇ, ಸಂಗೀತ ಕಲಾವಿದರೇ, ಗ್ರಾಮದ ಹಿರಿಯ
ಶರಣು ಶರಣು.
ಆತ್ಮೀಯರೇ, ಭಾರತ ಒಂದು ಅದ್ಭುತವಾಗಿರ್ತಕ್ಕಂಥ ದೇಶ. ನಾವು ದೇವರನ್ನ ನಂಬುವಷ್ಟು ಬೇರೆ ಯಾರು ನಂಬಲ್ಲ. ಕಟ್ಟಿಗೆ, ತಾಮ್ರ, ಹಿತ್ತಾಳೆ, ಲೋಹು, ಗಾಳಿ, ಬೆಂಕಿ, ನೀರು ಎಲ್ಲದರಲ್ಲಿ ದೇವರನ್ನ ಕಾಣ್ತೇವೆ. ದೇವರನ್ನ ಕಾಣದೇ ಇರುವ ಸ್ಥಳವೇ ಇಲ್ಲ ನಮಗೆ. ಸೌಂಡ್ ಕಡಿಮೆ ಮಾಡಪ್ಪ. ಬರೇ ಕಲ್ಲು, ಕಟ್ಟಿಗೆ, ತಾಮ್ರ, ಹಿತ್ತಾಳೆ, ಲೋಹು, ಗಾಳಿ, ಬೆಂಕಿ ಅಲ್ಲಿ ಮಾತ್ರ ದೇವರನ್ನ ಕಾಣಲಿಲ್ಲ ನಾವು. ಜಗತ್ತಿನ ಕಣ್ಣಿಗೆ ಹೆಣ್ಣು ಭೋಗದ ವಸ್ತು. ಆ ಹೆಣ್ಣಿನಲ್ಲಿ ತಾಯ್ತನವನ್ನ, ದೈವತ್ವವನ್ನ, ಸಹೋದರತ್ವವನ್ನ ಕಂಡ ದೇಶ ಜಗತ್ತಿನ ಭೂಪಟದಲ್ಲಿ ಯಾವುದಾದ್ರೂ ಇದ್ರೆ ಅದು ನಮ್ಮ ಭಾರತ ಅಂತ ನಾವೆಲ್ಲ ಹೆಮ್ಮೆಯಿಂದ ಹೇಳಿಕೊಳ್ಳಬೇಕು. ಹೆಮ್ಮೆಯಿಂದ ಅಲ್ಲಿ ತಾಯತ್ವವನ್ನು ಕಾಣುತ್ತೇವೆ, ದೈವತ್ವವನ್ನು ಕಾಣುತ್ತೇವೆ, ಸಹೋದರತ್ವವನ್ನು ಕಾಣುತ್ತೇವೆ. ಜಗತ್ತಿನ ಯಾವ ದೇಶದಲ್ಲಿ ಕೂಡ ಕಾಣಲಾರದಂಥದ್ದು ನಮ್ಮ ದೇಶದಲ್ಲಿ ನಾವು ಹೆಣ್ಣನ್ನು ಗೌರವಿಸ್ತೇವೆ. ಹೆಣ್ಣು ರಾಕ್ಷಸಿ ಅಲ್ಲ, ಹೆಣ್ಣು ಹೆರಿಗೆ ಯಂತ್ರ ಅಲ್ಲ, ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಶರಣರು ಹೇಳಿದರು. ಅಂತಹ ದೇವರನ್ನ ಸುವ ಮನಸ್ಸು ಈ ಭಾರತೀಯ ಮನಸ್ಸುಗಳು, ಈ ಭಾರತೀಯ ಮನಸ್ಸುಗಳು.